ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ.
ಅವ್ರಿಗೆ ಒತ್ತಟ್ಟು ಹೇಳಕತ್ತ ತಪ್ಪದ್ರಿ ನೀವು
ನಮ್ಮ ಪಳದ ನೀವು, ನಿಮ್ಮ ಪಳದ ನಾವು ಬಂದಿಲ್ರಿ. ನಮ್ಮ ಪಳ ನಮ್ಮ ಪಳದ ನೀವು ಬರ್ಬೇಡ್ರಿ.
ಹಂಗಲ್ರಿ.
ನಮ್ಮ ಪಳದ ನೀವು ಬರ್ಬೇಡ್ರಿ. ನಮ್ಮ ಪಳದ ನೀವು ಬರ್ಬೇಡ್ರಿ. ನಮ್ಮ ಪಳದ ನೀವು ಬರ್ಬೇಡ್ರಿ.
ಅವ್ರಿಗೆ ಒಟ್ಟು ಹೇಳ್ಬಾರ್ದು ನೀವು.
ನಮ್ಮ ಪಳದ ನೀವು ಬರ್ಬೇಡ್ರಿ. ನಿಮ್ಮ ಪಳದ ನಾವು ಬಂದಿಲ್ಲ. ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ. ನಮ್ಮ ಪಳದ ನೀವು ಮಾತಾಡ್ಬೇಡ್ರಿ.
ನಾ ಹೇಳತ್ತೀನಿ ಕೇಳ್ರಿ, ಅವ್ರಿಗೆ ಹೇಳ್ಬೇಡ್ರಿ.
ನಾ ನಾನು ಪಳದ ನಾವು ಮಾತಾಡ್ತೀವಿ, ನೀವು ಮಾತಾಡ್ಬೇಡ್ರಿ. ನಾವು ದೈವ ಜೋಡಿ ಮಾತಾಡ್ತೀವಿ, ನಿಮ್ಮ ಜೋಡಿ ಮಾತಾಡಿಲ್ಲ. ನಾವು ನಮ್ಮ ನಾವು ದೈವ ಜೋಡಿ ಮಾತಾಡಿ, ನಿಮ್ಮ ಜೋಡಿ ಮಾತಾಡಿಲ್ಲ, ಮಾತಾಡ್ಬೇಡಿ ನಮ್ಮ ಜೋಡಿ.
ನೀವ್ ಏನ್ ಬೇಕಾದ್ರೆ ಮಾತಾಡ್ರಿ, ಅವ್ರಿಗೆ ಅವ್ರಿಗೆ
ನಾವು ದೈವ ಕೇಳಕತ್ತೀವಿ, ನಿಮಗೆ ಕೇಳಿಲ್ಲ. ನಾವು ನಾವು ದೈವ ಕೇಳಕತ್ತೀನಿ, ನಾನು ನನಗೆ ಕೇಳ್ತೀರಿ ನೀವು? ಮತ್ತೆ ನಿನಗೆ ನಿನ್ ಕೇಳಿಲ್ಲ ಮರ, ನಾ ದೈವ ಕೇಳಕತ್ತೀನಿ. ನಾನು ನಮ್ಮ ಪಳದಾಗ ಬರ್ತೀನಿ. ಮತ್ತೆ ದೈವ ಕೇಳಕತ್ತೀನಿ, ನಮ್ಮನ್ನ ಯಾಕೆ ಮಾತಾಡ್ತೀನಿ?
ಸರ ಸರ
ನಮ್ ನಿಮ್ಮ ಪಳದ ಬಂದೇವೇನು ಯಾಕ್ರಿ? ನಮ್ಮ ಪಳದ ಬಂದು ದಾಂಧಿ ಯಾಕೆ ಮಾಡ್ತೀರಿ? ಚಂದಾಗ ನಾವು ಮಾತು ಮಾತಾಡ್ತಿರ್ತಾರೆ, ನಾವು ಮಾತಾಡ್ತೇವೆ, ನೀವು ಮಾತಾಡ್ತೀವಿ. ನಿಮ್ಮ ಪಳದ ನಾವು ಬಂದೇವೆ, ನಮ್ಮ ಪಳದ ಬಂದು ದಾಂಧಿ ಯಾಕೆ ಮಾಡ್ತೀರಿ? ದೈವದ ಜೋಡಿ ನಾವು ಆ ಹಿರಿಯರ ಜೋಡಿ ಬೇಕಾದ್ರೆ ಮಾತಾಡೋದಕ್ಕೆ ನೀವ್ ಯಾಕೆ ಬರ್ತೀರಿ ನಮ್ಮ ಪಳದಾಗ?
ಸರ,
ಯಾಕ್ರಿ ಕಾಕ? ನಿಮ್ಮ ಪಳದ ನಾವು ಬಂದು ದಾಂಧಿ ಮಾಡೇವೇನು ಮಾರಾಯ? ನಿಮ್ಮ ಪಳದ ನಾವು ಬಂದ ನಮ್ಮ ಪಳದ ಬರಬಾರ್ದು ನೀವು. ನೀವು ನೀವು ಮತ್ತೆ ಹೆಂಗ್ ದೊಡ್ಡವರಾದ್ರೆ ಹೆಂಗ್ ಕವಿಗಳಾದ್ರು ನನಗೆ ತಿಳಿಯೋದಾಗ್ಯದ. ನಾವು ಕಮಿಟಿಯವ್ರ ಜೋಡಿ ಮಾತಾಡ್ತೇವೆ, ನೀವು ನಿಮ್ಮ ಜೋಡಿ ಮಾತೇ ಇಲ್ಲ ನಮ್ಮದು.
ನೀವು ಒಂದ್ ಮಿನಿಟ್ ಏ
ಯಾಕ್ರಿ ಕಾಕ? ನಾವು ಕಮಿಟಿಯವ್ರ ಜೋಡಿ ಏನ್ ದುನಿಯಾ ಮಾತಾಡೋದು, ನೀವ್ ಯಾಕೆ ಬರ್ತೀರಿ ನಮ್ಮ ಜೋಡಿ?
ಶಿವರಾಮ ಮಾಸ್ತರ್ ಮಾತಾಡಿ ತಪ್ಪೈತಿಲ್ರಿ, ಬಂದ್ ಹೇಳ್ಬರ್ರಿ ಬಂದ್ ಹೇಳ್ಬರ್ರಿ ಅಂದ್ರೆ ನೀವು ಲೆಕ್ಕ ಲೆಕ್ಕ ನಿಮ್ಮ ಲೆಕ್ಕ ಏನದು?
ಕಾಕ ಅಂದಾನಿ ಅಂದಾನಿ ಕಾಕ ಅಂದಾರಿ ಇಲ್ಲ ಕಾಕಾರು ಕೇಳಬಾರ್ದಾಗಿತ್ತು ಅಂದಾರಿ ಕಾಕಾರು.
ನಿಮ್ಮ ಲೆಕ್ಕ ಯಾರ್ರಿ ಅವ್ರು ಹೇಳದಕ್ಕ ಅವ್ರ ತಂಡ ಯಾರ ಬಗ್ಗೆ?
ಕಾಕ ಅಂದಾನಿ ಕೇಳು. ಮತ್ತೆ ಹೇಳಕ್ ಬಂದು ನೀವ್ಯಾಕೆ ನೀವ್ಯಾಕೆ ಮಾತಾಡ್ತೀರಿ ಇದ್ರ ಬಗ್ಗೆ? ನೀ ಇದ್ರ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಿ?
ನೀವು ಬಂದ್ ಬಂದು ಹಳ್ಳಿ ಹೇಳಕತ್ತಿರಲ್ಲ ಅವ್ರಿಗೆ, ಅವ್ರಿಗೆ ಕೇಳ್ತಾರೆ ಹೊಳ್ಳಿ ಹೊಳ್ಳಿ.
ನಮ್ಮ ಪಳೆದ ನಾವು ದುನಿಯಾ ಹೇಳ್ತೇವೆ, ಕಮಿಟಿ ಜೋಡಿ ಹೇಳ್ತೇವೆ, ನೀವ್ಯಾಕೆ ಹೇಳ್ತೀರಿ ಇದನ್ನ?
ಎಲ್ಲಿ ಹಂಗಾರೆ ನೀವು ಒಡೆಯರ್ ಇಲ್ಲ, ನಾವು ಒಡೆಯರ್ ನಮ್ಮಲ್ಲಿ ಹಿಂಗೈತಿ ನಮ್ಮಲ್ಲಿ ಹಿಂಗೈತಿ ಭೇದ ಮಾಡಿ ಮಾತಾಡೋದು ನೀವು ನಾನು ಮೊದಲು ಮಾತಾಡೋದು ನೀವು ಮಾತಾಡಿದ್ರು ನಾವು ಮಾತಾಡೋಣ.
ಯಾರು ಮಾತಾಡಿ ಏನಂದಿಲ್ಲ ಒಡೆಯರ್ ಅಂತ ಹೇಳಿ ಯಾರಂದಾರ?
ನಾವು ಒಡೆಯರ್ ಇದೇವಿ ಹಿಂಗ ನಮ್ಮದು ನಿಮ್ದು ಹೆಂಗೈತೆ ಅಂತ ಯಾರು ತೋರಿಸ್ರಿ ತಗ್ರಿ ಹೇಳ್ರಿ ತೆಗಿಯ.
ತೆಗಿರಿ ಯೂಟ್ಯೂಬ, ನಾವು ತೆಗಿ ತೋರಿಸ್ರಿ. ಒಡೆಯರ್ ನಾವು ಶ್ರೇಷ್ಠ ದೇವತೆ ಅಂದ್ರೆ ತೆಗಿಯಪ್ಪ ವಿಡಿಯೋ.
ನಾವು ಹಿಂಗದೇವಿ ನಿಂಬಲ್ಲಿ ಹೆಂಗ್ ಬಂದೈತಿ ಅಂತ ಭೇದ ಮಾಡಿದ್ರ ನೀವು ನಾವು ಫಸ್ಟ್
ಬೇದ ನಾವು ಮಾಡಿಲ್ರಿ. ನಮ್ಮ ಮೋಕ್ಷಿದ್ದ ಬಡ್ಡಿ ನಮಗ ಅದಾನ, ನಿಮಗ್ ಬಡ್ಡಿ ಯಾರ ಕೇಳ ನಾವು?
ಯಾರ್ರಿ ಮತ್ ನಿಮ್ಮ ಬಡ್ಡಿ ನಿಮ್ಮ ಬಡ್ಡಿ ಭೇದ ಐತಿಲ್ಲ, ಮತ್ ಜಾತಿ ಜೋತ್ ಭೇದ ಅಂತ ಮಾತಾಡ್ತೀನಿ.
ಯಾರು ಅಮೋಘಸಿದ್ಧ ಜಾತಿ ಬೇರೆ ಅಂತ ಹೇಳಿ ನಿನ್ನ
ನೀ ಏನೋ ನಿನ್ನೆ ಸೀರೆ ಉಟ್ಕೊಂಡು ನೋಡ್ ಬಂದಲ್ಲ ಸರ್, ಸರ್ ಏನಾರ ಸೀರೆ ಬಿಡ್ರು ಹಂಗ ಮಾತಾಡ್ತಾರೆ.
ಮಾತಾಡ್ರಿ.
ದೇವನ್ ದೇವನ್ ಯಾರು ಒಡೆಯರ್ ಅಂದ್ರೆ ಮತ್ತೆ ಒಡೆಯರ್ ಬೇರೆ ಗುರು ಬೇರೆ ಅಂತ ನೀನೇ
ನಿಮ್ ಪಡೆದ ಮಾತಾಡಿ ಎದನಾಗ ಬರ್ತೀನಿ ನಮ್ಮ ಪಡೆದಾಗ?
ಬಾಯಿ ಬಂದ್ ಒಂದ್ಬೇಕು ಒಟ್ಟ
ಮಾತಾಡ್ತಲ್ಲ.
ಮತ್ತೆ ನಿಮ್ ಪಡೆದ ಮಾತಾಡ್ಬೇಕಾಗ್ತದೆ ನೀವು ಬಂದ್ಕಂದ್ರ.
ಹರಕೆ ಬಂದ್ ಮಾಡಿ. ಹಾ, ಬಂದ್ ಮಾಡ್ತೀರ ಹರಕೆ?
ನಮ್ಮ ಪಡೆದ ಬಂದ್ಕಂದ್ರೆ ಎತ್ತತ್ರ ಮಾತಾಡಿ
ಹಾಲ ಮಾಸ್ತರ ಮಾಸ್ತರ ನೋಡ್ರಿ,
ನೀವ್ ಏನ್ ಸಾವಿರ ಮಾತಾಡ್ರಿ, ಯಾರು ದೈವ ಕರ್ಸ್ಕೆ ತಪ್ಪೈತಿ.
ಇಲ್ಲಿ ನೋಡ್ರಿ, ನಾ ಹೇಳ್ತ ಕೇಳ್ತೀರಿ
ದೈವ ಅಂದಾರ ನಾವು ಅಂತೇವಿ, ಅದನ್ನ ಕಾಕ ಅಂದಾನಿಲ್ಲ ಅದನ್ನ ಅಂತೇವಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನೀ- ಏ ಬಾಪ್ರೆ, ನೀವಂದ್ರೆ ತಪ್ಪಲ್ಲ.
ಏನಂತ?
ಹಾಲ ಮತಕ್ಕ ಅಮೋಘಸಿದ್ಧ ರೇವಣ ಸಿದ್ಧ ಗುರುದಾರ ಅಂತ ಹೇಳಿ ನೀವು ನಮ್ ಈ ಬೀರದೇವ್ರ ಗುರುವಾರ ನೀವು ಮಾತಾಡ್ರಿ ಪದ್ಯದಾಗ ಹಡಿರಿ.
ಹಾ ಹಾ ಅದೇಲ್ಲ.
ಹಾ, ಈಗ ಅಮೋಘಸಿದ್ಧನ ಹಾಲ ಮತ್ತು ಗುರುನ ಹಾಲ ತೋರಿಸ್ಕೊಡ್ತೀರ ರೇವಣ ಸಿದ್ಧ ಬಾಜುಕಿರ್ಲಿ.
ಹಾ, ಏ ಸೂರ ತೋರಿಸ್ಕೊಡುಮು, ಏ ಸೂರಾಗ ನಮ್ಮೂರಾಗೆ ತೋರಿಸ್ಕೊಡಿ.
ಹಾ, ತೋರ್ಸು. ಹಾ, ಅಮೋಘಸಿದ್ಧ ಅಮೋಘಸಿದ್ಧ ಹಾಲ ಮತ್ತಕ್ಕ ಗುರು ಅದಾನ.
ನಾವು ಕುರುಬ್ರಿ ಅಲ್ಲ, ನಾನು ಲಿಂಗಾಯತ್ರೇನ?
ಯಾರಿಗೆ ಏನು ದೀಕ್ಷಾ ಕೊಟ್ಟ ಎಲ್ಲೆಲ್ಲಿ ನೀವು ಒಂದು ಬುಕ್ಕಿನಾಗ ನೋಡಿ ಆದಿಗೌಡನ ಮಕ್ಕಳಿಗೆ ಲಿಂಗ ದೀಕ್ಷಾ ಕಟ್ಟಿ ಗುರು ಆಗ್ಯಾನಂತ ಇಂಥ ಪುಕ್ಕಿ ನಾನು ಕೇಳಂಗಿಲ್ಲ.
ಹಾ
ಸುಳ್ಳ ಹೇಳಿ ಇಂಥ ಇಂಥವೆಲ್ಲ ಯಾಕೆ
ನೋಡ್ರಿ,
ನಮ್ಮ ಊರಾಗ ಊರು ತುಂಬಾ ಕುರುಬರದೇ. ನಮ್ಮ ನಮ್ಮ ನಮ್ಗೆ ಅಮೋಘ ಒಡೆಯರು ಬರ್ತಾರೆ ನಮ್ಗ ಗುರುಗಳನ್ನವರು.
ನೀವೇನ ಅಲ್ಲ,
ಮಾಡ್ತೀರಿ? ಅಟ್ಟ ಹೇಳುದು. ಇಂಥ ಭೇದಿಲ್ಲ.
ನೀವೇ ಮಾಡ, ನಾ ಏನ್ ಹೇಳಕತ್ತಿದ್ದೀನಿ?
ನೀ ಭೇದ ನೀನ ಮಾಡತ್ತೀರಿ ಈಗ.
ನೀ ನಡ್ಬರ್ಕ್ ನೀವು ನೀ ಹತ್ತಾಗತ್ತಿರ್ತಾ ಇದ್ದೀನ.
ಸುಮ್ಮನೆ ಇರ್ತಿತ್ತು. ನೀನೇ ಅದನ್ನ ದ್ವಾರ ಮಾಡ್ದವ, ದಡಿಗೆ ಹಿಡಿಸ್ತಾವ ನೀನೇ. ಅವ್ರ ಕಾಕಾರ ಹೇಳ್ಕೊಂಡು ಹೋಗಿದ್ರು, ಸುಮ್ ಕೂತಿದ್ರು.
ಇಲ್ಲ ಇಲ್ಲ, ಏನ್ ಹೇಳೋದೇ ಬ್ಯಾಡ್ರಿ. ಇಲ್ಲಿ ನೋಡ್ರಿ,
ಸುಮ್ ಹಾಡ ಚಾಲು ಮಾಡೋಣ.
ಹಾ ಇಲ್ಲ,
ಸುಮ್ ಹಾಡ ಹಾಡ್ರಿ.
ನೀನೇ ಮರ ದಡಿಗೆ ಹಿಡಿಸ್ತಾವ. ಕಾಕ ಹೇಳ ಹೋಗಿದ್ದ, ನೀನೇ ಹದಗೆಡಿಸ್ತಾವ ಎಲ್ಲ.
ಇಲ್ಲಿ ನೋಡ್ರಿ, ಒಂದು ವಿನಂತಿ ಅದ. ಅವರಿಗೆ ಗುರು ಎಷ್ಟು ಬುದ್ಧಿ ಕೊಡ್ತಾನೆ ಅವರು ಮಾತಾಡ್ತಾರೆ. ನಮಗ ಭಗವಂತ ಎಷ್ಟು ಬುದ್ಧಿ ಕೊಡ್ತಾನೆ ನಾವು ಮಾತಾಡ್ತೀವಿ.
ಸುಮ್ಕೊಂಡು ಅಮರ ಸುಮ್ಕೊಂಡು ನೀನೇ ಕಿರಿಕಿರಿ ಹಚ್ತಾವ ನೀನು.
ಯಾರೇನಿಲ್ಲ ಏನು ಅವ್ರ ಆಸ್ತಿ ನಾವು ಕಸ್ಕೊಂಡಿಲ್ಲ. ಹಾ ಹಾ
ಎಲ್ಲ ಹೊಲಸು ಮಾಡ್ದ, ಸುಮ್ಮ ಹೊಲಸು ಮಾಡಿ ಸುಮ್ಮ ಹಾಡತ್ ಮಾತಿ.
ಹೇಳ್ರಿ, ಏ ತಪ್ಪ ತಪ್ಪ.